ಹಿಂಗೆ ಅಂತ. ಸೊ ಅವ್ರೇನಿದ್ರು ಅಪ್ಪು ಸರ್, ನನಗಿನ್ನ ಮಾತು ನೆನಪಿದೆ. ನನ್ನ ಫ್ಯಾನ್ಸ್ ಆಗಲಿ ಮತ್ತು ಕನ್ನಡ ಚಿತ್ರ ಪ್ರೇಮಿಗಳಾಗಲಿ, ಅವ್ರು ಕೊಡೋ ಒಂದೊಂದು ರೂಪಿಗೂ ಮೋಸ ಆಗಬಾರ್ದು. ಎವ್ರಿ ಮೂವಿ ನಾನು ಅಷ್ಟು ಎಫರ್ಟ್ಸ್ ಹಾಕಿ ಹೊಸ ಟ್ರೈ ಮಾಡ್ತೀನಿ ಅಂತ. ಸೊ ಅಂತ ಲೆಜೆಂಡು ಆ್ಯಂಡ್ ಕರ್ನಾಟಕ ಕರ್ನಾಟಕದ ಒಂದು ಒನ್ ಆಫ್ the ಮೇರು ನಟ. ಅವರೇನೆ ಅಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಬೇಕಂದ್ರೆ, ಅಷ್ಟು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಇನ್ನು ನಮ್ಮಂತ ಯಂಗ್ಸ್ಟರ್ಸ್ ಎಷ್ಟು ಮಾಡಬೇಕು ಅಂತ ಅನ್ಸುತ್ತೆ. ಸೊ ಪ್ರತಿ ಸಲ ಆ, ಎಲ್ಲೋ ಕಂಫರ್ಟ್ ಅಥವಾ ಏನೋ ಒಂದು ಆರಾಮಾಗ್ತಿದೀವಿ ಅಂದ ತಕ್ಷಣ ಅಪ್ಪು ಸರ್ ಮಾತು ಕೇಳುತ್ತೆ. So is always an inspiration. Appu sir lives on, ಯಾವಾಗಲೂ ಇರ್ತಾರೆ ಅವ್ರು ನಮ್ಮ ಜೊತೆ. Thank you. ಹಿಂಗೆ ಅಂತ. ಸೊ ಅವ್ರೇನಿದ್ರು ಅಪ್ಪು ಸರ್, ನನಗಿನ್ನ ಮಾತು ನೆನಪಿದೆ. ನನ್ನ ಫ್ಯಾನ್ಸ್ ಆಗಲಿ ಮತ್ತು ಕನ್ನಡ ಚಿತ್ರ ಪ್ರೇಮಿಗಳಾಗಲಿ, ಅವ್ರು ಕೊಡೋ ಒಂದೊಂದು ರೂಪಿಗೂ ಮೋಸ ಆಗಬಾರ್ದು. ಎವ್ರಿ ಮೂವಿ ನಾನು ಅಷ್ಟು ಎಫರ್ಟ್ಸ್ ಹಾಕಿ ಹೊಸ ಟ್ರೈ ಮಾಡ್ತೀನಿ ಅಂತ. ಸೊ ಅಂತ ಲೆಜೆಂಡು ಆ್ಯಂಡ್ ಕರ್ನಾಟಕ ಕರ್ನಾಟಕದ ಒಂದು ಒನ್ ಆಫ್ the ಮೇರು ನಟ. ಅವರೇನೆ ಅಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಬೇಕಂದ್ರೆ, ಅಷ್ಟು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಇನ್ನು ನಮ್ಮಂತ ಯಂಗ್ಸ್ಟರ್ಸ್ ಎಷ್ಟು ಮಾಡಬೇಕು ಅಂತ ಅನ್ಸುತ್ತೆ. ಸೊ ಪ್ರತಿ ಸಲ ಆ, ಎಲ್ಲೋ ಕಂಫರ್ಟ್ ಅಥವಾ ಏನೋ ಒಂದು ಆರಾಮಾಗ್ತಿದೀವಿ ಅಂದ ತಕ್ಷಣ ಅಪ್ಪು ಸರ್ ಮಾತು ಕೇಳುತ್ತೆ. So is always an inspiration. Appu sir lives on, ಯಾವಾಗಲೂ ಇರ್ತಾರೆ ಅವ್ರು ನಮ್ಮ ಜೊತೆ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.